ಇಂದಿನ ನನ್ನ ಹುಟ್ಟುಹಬ್ಬ ಆಚರಣೆಯನ್ನು ನಮ್ಮ ಗುರುಗಳು, ನನ್ನ ನಮ್ಮ ಹಿರೀಕರು, ನನ್ನ ಸ್ನೇಹಿತರು ಮತ್ತು ನನ್ನ ಆತ್ಮೀಯರು ಇವತ್ತು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನಾನು ಬದುಕಿರೋವರೆಗೂ ಇವರ ಋಣವನ್ನು ತೀರಿಸೋದು ಸಾಧ್ಯ ಇಲ್ಲ ಅನ್ನಿಸ್ತದೆ. ಇವತ್ತು ನನ್ನ ಬಗ್ಗೆ ಅವರು ಆಡಿದ ಮಾತುಗಳು ನನಗೆಲ್ಲೋ ಒಂದು ಕಡೆ ಇನ್ನೂ ನಾನು ಹಲವಾರು ಕೆಲಸಗಳನ್ನ ಮಾಡಬೇಕು, ಸಾಲಲ್ಲ ಅನ್ನಿಸ್ತದೆ ಇವರು ಹೇಳಿರೋ ಮಾತುಗಳ ಪ್ರಕಾರ ಹೋದರೆ. ಆದ್ದರಿಂದ ಆ ತಾಯಿ ಚಾಮುಂಡೇಶ್ವರಿ ನನ್ನನ್ನು ಈ ದಿನ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಸಿ ನನ್ನ ಹಾರೈಸಿದ ಅವರೆಲ್ಲರಿಗೂ ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಸನ್ಮಾನಿಸಲಿ ಅಂತ ನನ್ನ ಒಂದು ಅಭಿನಂದನೆ.
ಸರ್, ಇನ್ನು ಅಭಿಮಾನಿಗಳೆಲ್ಲ ತಮಗೆ ನಿಗಮ ಮಂಡಳಿ ಸಿಗ್ಬೇಕು ಅಂತ ಇಷ್ಟಪಡ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಅಭಿಮಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಹಿರೀಕರು ಮತ್ತು ನಾನು ಈ ಸ್ಥಾನಕ್ಕೆ ಬರಬೇಕಾದ್ರೆ ಇವತ್ತೆಲ್ಲ ಯಾರು ಇದ್ದಾರೆ ಇಲ್ಲಿ ಇವರೇಗಳ ಕಾರಣ. ಇಲ್ಲಾಂದರೆ ನಾವೆಲ್ಲೋ ಇರ್ತಾ ಇದ್ದೋ. ಈ ಸ್ಥಾನಕ್ಕೆ ಬರ್ಬೇಕಾದ್ರೆ ನಮ್ಮ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ನಮ್ಮ ಜಿಲ್ಲಾ ಪರಿಷತ್ ಮೆಂಬರ್ ಅಂತ ನಮ್ಮ ಬಸವಣ್ಣ ಅವರು, ಮತ್ತು ನಮ್ಮ ಕೆ ಆರ್ ನಗರದ ವೆಂಕಟೇಶ್ ಅವರು, ಮತ್ತು ಎಲ್ಲರೂ ಹಲವಾರು ಇಲ್ಲಿರೋರು ಎಲ್ಲರೂ ನನ್ನ ಈ ಸ್ಥಾನಕ್ಕೆ ಬರೋಕ್ಕೆ ಮೂಲ ಕಾರಣ. ಅವರು ಆಸೆದಂತೆ ಮುಂದಿನ ಇನ್ನೊಂದು ಹೆಜ್ಜೆ ಮುಂದೆ ಹೋಗಲಿ ಅನ್ನೋದು ಅವರ ಒಂದು ಅಭಿಲಾಷೆ. ಭಗವಂತ ಏನಾರು ಆಶೀರ್ವಾದ ಮಾಡಿದ್ರೆ ನೋಡೋಣ, ಆ ಕಾರ್ಯನೂ ಹೆಚ್ಚಿನ ರೀತಿಯಲ್ಲಿ ಮಾಡೋಕ್ಕೆ ರೆಡಿ ಇರ್ತೀವಿ.
ಈಗ ಶಾಸಕರಾಗಿ ಆಯ್ಕೆ ಆಗ್ತೀರಾ, ಯಾವ್ದೋ ಕ್ಷೇತ್ರ ಆಯ್ಕೆಳಿ ಅಂತ ಹೇಳ್ತಿದ್ದೀರಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಇಲ್ಲ ಇಲ್ಲ, ಅವರು ತಮ್ಮ ಅಭಿಮಾನದಿಂದ ಹೇಳ್ತಾರೆ. ಇವತ್ತಿನ ಈ ಸ್ಥಿತಿನಲ್ಲಿ ಅದು ಭಾಳ ಕಷ್ಟದ ಕೆಲಸ. ಸುಮ್ಮನೆ ನಾವು ಎಲ್ಲರೂ ಹೇಳ್ದಂಗೆ ಹೇಳಿದ್ರೆ ಅದು ಚೆನ್ನಾಗಿರಲ್ಲ. ಅವ್ರ ಆಸೆ ಇದೆ, ನೋಡೋಣ ಭಗವಂತ ಮುಂದಿನ ದಿನ ನಮ್ಮ ಬೀರಪ್ಪ ಹೇಗೆ ಮಾಡ್ತಾನೆ ಅದ್ರ ಮೇಲೆ.
ಈ ಕೊನೆಯದಾಗಿ ನಿಮ್ಮ ಅಭಿಮಾನಿ ಮತ್ತೆ ಸ್ನೇಹಿತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ sir?
ಅವರಿಂದು ನನ್ನ ಈ ಹುಟ್ಟುಹಬ್ಬ ಆಚರಣೆ ಮಾಡಿರೋದನ್ನ ನೋಡಿದ್ರೆ ನಾನು ಬದುಕಿರೋ ತನಕನೂ ಅವರ ಋಣವನ್ನು ತೀರ್ಸೋದಕ್ಕೆ ಸದಾ ಸಿದ್ಧನಾಗಿರ್ತೀನಿ ಅಂತ ಈ ಮೂಲಕ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.
Thank you sir.
Karnataka ರಾಜ್ಯದ ನಿಕಟಪೂರ್ವ ಅಧ್ಯಕ್ಷರು, ನಮ್ಮ ಆತ್ಮೀಯ ಸ್ನೇಹಿತರು, ನನ್ನ ಹಿತೈಷಿಗಳು, ನಮ್ಮ ಎಲ್ಲ ಮಾರ್ಗದರ್ಶಕರಾದಂಥ ಶ್ರೀಯುತ ಸುಬ್ರಹ್ಮಣ್ಯ ಸರ್ ಅವರಿಗೆ ನಮ್ಮೆಲ್ಲ ಸ್ನೇಹ ಬಳಗ, ಅವರ ಸ್ನೇಹ ಬಳಗ ಇರ್ಬೋದು, ಅವರ ಅಭಿಮಾನಿ ಬಳಗ ಇರ್ಬೋದು, ಮತ್ತು ನಮ್ಮ ಸಮ ಕುರುಬ ಸಮುದಾಯದ ಎಲ್ಲ ಮುಖಂಡರುಗಳಿರ್ಬೋದು, ಬೇರೆ ಬೇರೆ ಸಮಾಜ, ಇತರೆ ಸಮಾಜದ ಮುಖಂಡರುಗಳು ಐವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭ ಇವತ್ತು ಸೇರಿ ಅವರಿಗೆಲ್ಲ ಶುಭಾಶಯವನ್ನು ಕೋರಿದ್ದೀವಿ. ಈ ಸಂದರ್ಭದಲ್ಲಿ ನಾನು ನಮ್ಮ ರಾಜ್ಯ ಕಂಡಂಥ ಧೀಮಂತ ನಾಯಕರು ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ. ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಕಾ ರಾಜ್ಯ ಕಾಂಗ್ರೆಸ್ಸಲ್ಲಿ ನೂರ ಮೂವತ್ತಾರು ಕ್ಷೇತ್ರ ಗೆಲ್ಲಲು ನಮ್ಮ ಕುರುಬ ಸಮಾಜದ ಎಷ್ಟು ಪ್ರಾಮುಖ್ಯತೆ ಇತ್ತು, ಅದರಲ್ಲಿ ನಮ್ಮ ಅಧ್ಯಕ್ಷರು ಎಲ್ಲ ಕ್ಷೇತ್ರಗಳು ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳನ್ನು ಸುತ್ತು ಪ್ರಚಾರ ಮಾಡಿ ಎಲ್ಲ ಕಡೆ ಒಂದು ಸಂಘಟನೆ ಮಾಡಿ ಇವತ್ತು ನೂರ ಮೂವತ್ತಾರು ಕ್ಷೇತ್ರಗಳು ಗೆಲ್ಲಲ್ಲಿ ನಮ್ಮ ಅಧ್ಯಕ್ಷರ ಪಾತ್ರನೂ ಬಹುಮುಖ್ಯ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಬೆನ್ನೆಲುಬಾಗಿ ನಿಂತು ಬಂದಂಥ ಈ ಹಿಂದೆ ನಡೆದಂಥ ಬೆಳವಣಿಗೆಗಳೆಲ್ಲ ಗಮನಿಸಿದ್ರು ಮಾಧ್ಯಮ ಮಿತ್ರರು. ಆ ಎಲ್ಲ ಬೆಳವಣಿಗೆಗಳಲ್ಲೂ ಅವ್ರು ಬೆನ್ನೆಲುಬಾಗಿ ನಿಂತು ಅವ್ರ ಪರವಾಗಿ ನಿಂತು ಕೆಲಸ ಮಾಡಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಂದು ಉನ್ನತ ಸ್ಥಾನಮಾನ ನೀಡಬೇಕು. ನಿಗಮ ಮಂಡಳಿ ಆಗಿರ್ಬೋದು, ಎಮ್ ಎಲ್ ಸಿ ಆಗಿರ್ಬೋದು, ಇಲ್ಲ ಅಂದ್ರೆ ನಮ್ಮೆಲ್ಲ ಅಭಿಮಾನಿಗಳು ಒತ್ತಾಯ ಇದೆ ಇವತ್ತು ಮುಂದಿನ ದಿನಗಳಲ್ಲಿ ಯಾವುದಾದ್ರು ಒಂದು ಕ್ಷೇತ್ರನ ಆಯ್ಕೆ ಮಾಡಿಕೊಂಡು ಅವರು ಶಾಸಕರಾಗಿ ನಮಗೆಲ್ಲ ಸಾಕಾರವಾಗಿ ನಿಂತ್ಕೋಬೇಕು, ಒಂದು ದೊಡ್ಡ ಆಲ್ಮರವಾಗಿ ಬೆಳಿಬೇಕಂತ ನಮ್ಮ ಆಸೆ ಇದೆ. ಅದಕ್ಕೂ ಕೂಡ ಅನುವು ಮಾಡಿಕೊಡ್ಬೇಕಂದು ಈ ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ, ನಮ್ಮೆಲ್ಲ ಸ್ನೇಹ ಬಳಗದ ಪರವಾಗಿ ಹಾಗೂ ನಮ್ಮೆಲ್ಲ ಮೈಸೂರು ಭಾಗದ ಮುಖಂಡರ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿಕಟಪೂರ್ವ ನಿಕಟಪೂರ್ವ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಸರ್ ಅವರ ಐವತ್ತೇಳನೇ ವರ್ಷ ಹುಟ್ಟಿದ ಹಬ್ಬವನ್ನು ಸಿದ್ದರಾ ಸುಬ್ರಹ್ಮಣ್ಯ ಅವರ ಅಭಿಮಾನಿ ಬಳಗ ಮತ್ತು ಸ್ನೇಹಿತರ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ವಿ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನಾಂಗದವರು ಇಲ್ಲಿ ಭಾಗಿಯಾಗಿದ್ದರು. ಎಲ್ಲ ಬಗೆಯಾಗಿ ಸುಬ್ರಹ್ಮಣ್ಯ ಅವ್ರನ್ನ ಹುಟ್ಟುಹಬ್ಬ ಶುಭಾಶಯ ಕೋರಲು ಕೋರಿರ್ತಕ್ಕಂಥದ್ದು ತುಂಬ ಶುಭ ಶುಭ ಸುದ್ದಿ. ಈ ದಿನ ನಾನು ಹೇಳ್ಕ ಏನು ಹೇಳಬೇಕು ಅಂತಂದರೆ, ಸುಬ್ರಹ್ಮಣ್ಯವರು ಅವರು ಅಧ್ಯಕ್ಷರಾದ ಮೇಲೆ, ಕುರುಬ ಸಂಘದ ಡೈರೆಕ್ಟರ್ಗಳಾದ ಮೇಲೆ ಮೈಸೂರು ಜಿಲ್ಲೆಯಲ್ಲಿ ಐದಕ್ಕೈದೂ ಕೂಡ ಅವರ ಸಾಮರ್ಥ್ಯದಿಂದ ಗೆದ್ದರು, ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಅದು ಚುನಾವಣೆ ಬರ್ತಾ ಇದೆ. ಈ ಆ ಚುನಾವಣೆಯಲ್ಲೂ ಕೂಡ ಇವರು ಅಭೂತಪೂರ್ವವಾಗಿ ಇವ್ರಿಗೆ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಬರೀ ಮೈಸೂರು ಜಿಲ್ಲೆ ಅಂತೆಲ್ಲ, ಕರ್ನಾಟಕದ ಇನ್ನೂರ ಇನ್ನೂರ ಇಪ್ಪ ಇನ್ನೂರ ಇಪ್ಪತ್ತೈದು ಕ್ಷೇತ್ರಗಳಲ್ಲೂ ಕೂಡ ಚೆನ್ನಾಗಿ ಚೆನ್ನಾಗಿ ಕೆಲಸ ಮಾಡವ್ರೆ. ಎಲ್ಲ ಕ್ಷೇತ್ರದಲ್ಲೂ ಭಾಗಿಯಾಗಿ ಕ ಕುರುಬರ ಸಂಘದ ಕಷ್ಟ ಸುಖಗಳನ್ನ ಅವರು ಆಲಿಸಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಭವಿಷ್ಯ ಭವಿಷ್ಯದ ನಾಯಕರಾಗ್ತಾರೆ. ಯಾಕಂದರೆ ಯಾವುದೇ ಕಟ್ಟ ಕಡೆಯ ಕುರುಬರ ಸಂಘದ ಒಬ್ಬ ತೊಂದರೆ ಇದ್ದಾನೆ ಅಂತಂದರೆ ಅಲ್ಲಿಗೆ ಭಾಗಿಯಾಗಿ ಅವ್ರಿಗೆ ಸಾಂತ್ವನ ಹೇಳೋದಾಗಲಿ, ಶಕ್ತಿ ತುಂಬೋದಾಗಲಿ ಕೆಲಸ ಮಾಡ್ತಾರೆ ಅವರು. ಅದರಿಂದ ಅವ್ರಿಗೆ ಘನ ಸರ್ಕಾರ ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವರು ಮುಂದಿನ ದಿನಗಳಲ್ಲಿ ಶೀಘ್ರದಲ್ಲೇ ಅವರು ಮಾಡಿರ್ತಕ್ಕಂಥ ಪ್ರತಿಫಲಕ್ಕೆ ಒಂದು ನಿಗಮ ಮಂಡಳಿಗಳನ್ನು ಕೊಡಬೇಕು. ಜೊತೆಗೆ ಮುಂದೆ ನಡೀತಕ್ಕಂಥ ವಿಧಾನಸಭಾ ಚುನಾವಣೆಗಳಲ್ಲಿ ಮೈಸೂರಿಂದ ಯಾವುದಾದ್ರು ಕ್ಷೇತ್ರವನ್ನು ಅವ್ರಿಗೆ ಎಮ್ ಎಲ್ ಎ ಆಗಿ ಮಾಡಲಿ ಕಾಂಟೆಸ್ಟ್ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಮಾನ್ಯ ಘನ ಸರ್ಕಾರವನ್ನು ಮತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ ನಾವು ಬೆಂಬಲಿಸಿ ಇವ್ರಿಗೆ ಮತ್ತೊಮ್ಮೆ ಆ ಭಗವಂತ ಚಾಮುಂಡೇಶ್ವರಿ ಚಿಕ್ಕದೇವಮ್ಮ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಸಮಾಜದ ಕೆಲಸ, ಇತರ ಕೆಲಸನ ಮಾಡ್ಕೊಂಡು ಅವ್ರಿಗೆ ಇನ್ನೂ ಹೆಸರು ಬರಲಿ, ಉನ್ನತ ಸ್ಥಾನಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ನನ್ನ ಹೆಸರು ಬೈಪಾಸ್ ಮಂಜು ಅಂತ, K P C C state.